Hi, welcome back to my channel. ನಾನು ಅಶು. ತುಂಬ ದಿನದಿಂದ ರಿಕ್ವೆಸ್ಟ್ ಕಮೆಂಟ್ ಬರ್ತಿದ್ದಿದ್ದು, ಒಂದು ಒಳ್ಳೆ ಹೇರ್ ಆಯಿಲ್ನ ಪ್ರಿಪೇರ್ ಮಾಡಿ ಪ್ಲೀಸ್, ಅದ್ರದ್ದು ಒಂದು ಟಿಪ್ಸ್ ಹೇಳಿ, ಕೆಂಚಿದೆ ಕೂದಲು ಕಪ್ಪಾಗಬೇಕು, ಬಿಳಿ ಕೂದಲು ಬರ್ತಾಯಿದೆ ಈ ಏಜ್ಗೆ, ಅದು ಕೂಡ ಕಪ್ಪಾಗಬೇಕು, ಪ್ಲೀಸ್ ಒಂದು ಒಳ್ಳೆ ಹೇರ್ ಆಯಿಲ್ ಇದ್ದರೆ ಹೇಳಿ ಅಂತ ಹೇಳ್ತಾಯಿದ್ರಿ. The best hair oil ಅಂತಂದರೆ ಮನೇಲೇ ಮಾಡ್ಕೊಳ್ಳೋ ಅಂಥ ಹೇರ್ ಆಯಿಲು. ಯಾವುದೇ ಅಂಗಡಿಗಳಲ್ಲಿ ಸುಮ್ಮನೆ ಏನೋ ದುಡ್ಡು ಕೊಟ್ಟು ತೊಗೊಬಂದು ಬಳಸಿ ಅದರಿಂದ ಕೂದಲು ಡ್ಯಾಮೇಜ್ ಮಾಡ್ಕೊಳ್ಳೋದ್ರ ಬದಲು ಮನೇಲೇ, ಈಗ ನಲ್ಲಿಕಾಯಿ ಸೀಸನ್ ಆಗಿರೋದ್ರಿಂದ, ಬೆಟ್ಟದ ನಲ್ಲಿಕಾಯಿ ಸೀಸನ್ ಆಗಿರೋದ್ರಿಂದ ನಾನು ಬೆಟ್ಟದ ನಲ್ಲಿಕಾಯಿ ತೊಗೊಂಡು ಬಂದಿದ್ದೆ. ಒಂದು ಡಿಟಾಕ್ಸ್ ಡ್ರಿಂಕು ಕೂಡ ಮಾಡಬೇಕಿತ್ತು. ಹಾಗೆ ಮಗಳಿಗೂ ಕೂಡ ಪೌಡರ್ಗಳನ್ನ ಸಜೆಸ್ಟ್ ಮಾಡ್ತಾರೆ. ನಾನು ಒಮ್ಮೆ ಬೆಟ್ಟದ ನಲ್ಲಿಕಾಯಿ ಸಿಕ್ಕಲಿಲ್ಲ ಅಂತ ಅಂದರೆ ಪೌಡರ್ನ ಬಳಸ್ತೀನಿ. ಈ ರೀತಿ ಸಿಕ್ತು ಅಂತ ಅಂದಾಗ ನಾನು ಬೆಟ್ಟದ ನಲ್ಲಿಕಾಯಲ್ಲೇ ಆಯಿಲ್ ಮಾಡಿ ಪ್ರಿಪೇರ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಬೆಟ್ಟದ ನಲ್ಲಿಕಾಯಿ ಎಲ್ಲನೂ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ. ಅದಕ್ಕೆ ಒಂದು ಎರಡು ಸ್ಪೂನ್ ಆಗೋಷ್ಟು ನಾನು ಕಾಯಿ ಕಾಯಿಸ್ತಿದ್ದಿದ್ದ ಎಣ್ಣೆನ ಹಾಕ್ಕೊಂಡು ಈ ರೀತಿ ಗ್ರೈಂಡ್ ಮಾಡಿಕೊಂಡೆ. ನೀವು ನೋಡ್ತಾ ಇರ್ಬೋದು, ಎಷ್ಟು ಬೇಕೋ ಅಷ್ಟು, ನೀವು ಎಷ್ಟು ಎಣ್ಣೆ ತೊಗೊಂಡಿರ್ತೀರ ಅಷ್ಟು ತಕ್ಕಾಗಿ ನೀವು ಬೆಟ್ಟದ ನಲ್ಲಿಕಾಯಿನೂ ತೊಗೋಬೇಕು. ಈಗ ನಾನು ಕೊಬ್ಬರೆಣ್ಣೆ ಹಾಕ್ಕೊಂಡಿದ್ದೆ ಮೊದಲನೇದಾಗಿ. ಈಗ ಕೈ ಎಣ್ಣೆನೂ ಕೂಡ ಹಾಕ್ಕೊತಾ ಇದ್ದೀನಿ. ಕೊಬ್ಬರಿ ಎಣ್ಣೆ ನಾನು ಒಂದು ಕಪ್ಪು ಪೂರ್ತಿ ಹಾಕ್ಕೊಂಡಿದ್ದೆ, ಕೈ ಎಣ್ಣೆನ ನಾನು ಅರ್ಧ ಕಪ್ ಹಾಕ್ಕೊತಾ ಇದ್ದೀನಿ. ಇದನ್ನು ಕೂಡ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೆ ನೋಡಿ, ಅದನ್ನು ಕೂಡ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀವು ಬೇಕು ಅಂತ ಅಂದರೆ ಸ್ವಲ್ಪ ದೊಡ್ಡ ಬಾಣಲಿನೇ ತೊಗೊಳ್ಳಿ, ಏನಕ್ಕೆ ಅಂದರೆ ಇದು ಉಬ್ಬುತ್ತೆ. ಚೆನ್ನಾಗಿ ಎಣ್ಣೆ ಬಿಡಬೇಕು ಅಂತಂದರೆ ಮುಕ್ಕಾಲು ಗಂಟೆ ಟೈಮ್ ಆಗುತ್ತೆ. ಬಟ್ ಈ ಎಣ್ಣೆ ಯಾವುದೇ ರೀತಿ ಬಿಳಿ ಕೂದಲು ಬರೋದನ್ನು ತಡೆಗಡಿಯುತ್ತೆ, ಹಾಗೆ ಏರ್ ಫಾಲ್ ಕಮ್ಮಿ ಮಾಡುತ್ತೆ, ಬುಡದಿಂದ ಕೂದಲು ಬೆಳವಣಿಗೆ ಚೆನ್ನಾಗಿ ಮಾಡುತ್ತೆ. ಎಲ್ಲಿ ಕೂದಲಿಲ್ಲ ಅಲ್ಲೆಲ್ಲ ಕೂದಲು ಬೆಳೀತಾ ಹೋಗುತ್ತೆ. ಅಷ್ಟು ಒಂದು the best oil ಅಂತಲೇ ಹೇಳ್ತೀನಿ. ನನ್ನ ಮಗಳಿಗೆ ಸ್ವಲ್ಪ ಕೂದಲು ತೆಳುವಾಗೇ ಇದ್ದಿದ್ದು, ಹುಟ್ಟಿದಾಗ ಮಗುಲಿ ಅವಳದು ಕರ್ಲಿ ಏರಿತ್ತು. ಈಗ ಬರ್ತಾ ಬರ್ತಾ ಸ್ವಲ್ಪ ತೆಳು ಆಗ್ತಿತ್ತು. ನಾನೇನು ಮಾಡಿದೆ ಅಂದರೆ, ಈಗಲಿಂದನೇ ಅದನ್ನೆಲ್ಲ ಅಭ್ಯಾಸ ಮಾಡಿಸ್ಬಿಟ್ರೆ, ರೂಢಿ ಮಾಡಿಬಿಟ್ರೆ ಮುಂದೆ ಅವಳ ಫ್ಯೂಚರ್ಗೆ ಅದು ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನಾನು ಈಗಲಿಂದನೇ ಎಲ್ಲ ರೀತಿ ಆಯಿಲ್ನು, ಈ ರೀತಿ ಆಯಿಲ್ಗಳನ್ನ ಪ್ರಿ ಪ್ರಿಪೇರ್ ಮಾಡಿ ಅವಳಿಗೆ ಹಚ್ಚುತ್ತಾ ಬರ್ತಾಯಿದ್ದೀನಿ. ಅಂತ ಸ್ವಲ್ಪ ಕೆಂಚಗಿದೆ ಅವಳ ಕೂದಲು, ಬ್ಲ್ಯಾಕ್ ಆಗಬೇಕು ಅಂತ ಈ ಆಯಿಲ್ನ ಪ್ರಿಪೇರ್ ಮಾಡಿದೆ. ಇದನ್ನು ನಾನು ವಾರಕ್ಕೆ ಬರೀ ಅವಳಿಗೆ ಎರಡೇ ಸಲ ಯೂಸ್ ಮಾಡೋದು. ಬಾಕಿ ಟೈಮಲ್ಲೆಲ್ಲ ನಾನು ನಾನು ಲಾಸ್ಟ್ ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ ನೋಡಿ, ಆ ಆಯಿಲ್ನ ಯೂಸ್ ಮಾಡ್ತೀನಿ. ಅಂದರೆ ಎಲ್ಲ ರೀತಿ ದಾಸವಾಳದ ಎಲೆ, ದಾಸವಾಳದ ಹೂವು ಮತ್ತು ಮೆಂತ್ಯ, ಈರುಳ್ಳಿ, ಬೆಟ್ಟದ ನಲ್ಲಿಕಾಯಿ ಇದನ್ನೆಲ್ಲ ಹಾಕಿ ಒಂದು ಆಯಿಲ್ನ ಪ್ರಿಪೇರ್ ಮಾಡಿರ್ತೀನಿ. ಆ ಆಯಿಲ್ನ ನಾನು ಅವಳು ಸ್ನಾನ ಮಾಡೋದು ತ್ರೀ ಅವರ್ಸ್ ಅಥವಾ ಟೂ ಅವರ್ಸ್ ಅಂತ ಅನ್ನಂಗೆ ಚೆನ್ನಾಗಿ ಮಸಾಜ್ ಕೊಟ್ಟು ಅದಾದಮೇಲೆ ಸ್ನಾನ ಮಾಡಿಸ್ತೀನಿ. ಕಂಪ್ಲೀಟ್ ಓವರ್ ಡೇ ಆಗಲಿ ಅಥವಾ ಓವರ್ ಓವರ್ ನೈಟ್ ಬಿಟ್ಟರೂ ಒಳ್ಳೆಯದು, ಏನು ಪ್ರಾಬ್ಲಮ್ ಇಲ್ಲ. ಆದರೆ ತುಂಬ ಟೈಮ್ ನಾನು ಆಯಿಲ್ನ ಅವಳ ಫೇ ಅವಳ ಒಂದು ಏರ್ಗೆ ನಾನು ಬಿಡೋಕ್ಕೆ ಹೋಗಲ್ಲ.
ತುಂಬ ಅಂದರೆ ತುಂಬ ಚೆನ್ನಾಗಿ ಅವಳಿಗೆ ಗ್ರೋ ಆಗ್ತಾ ಬರ್ತಾ ಇದೆ. ಈಗಲಿಂದನೇ ನಾವು ರೂಢಿ ಮಾಡಿಬಿಟ್ರೆ ಸರಿ. ಏನಕ್ಕೆ ಅಂದರೆ ಈಗಲಿಂದ ನಾವು ರೂಢಿ ಮಾಡಲಿಲ್ಲ ಅಂದರೆ ಬುಡನೇ ಚೆನ್ನಾಗಿಲ್ಲ ಅಂತ ಅಂದರೆ ಮುಂದೆ ಏನು ಮೇನು? ಅದಕ್ಕೇ ಫಸ್ಟ್ ಈಗಲಿಂದನೇ ನಾವು ಎಲ್ಲನೂ ಮಕ್ಕಳಿಗೆ ಅಡ್ಜಸ್ಟ್ ಮಾಡಿ ಅವ್ರಿಗೆ ಏನು ಹೊಂದ್ಕೊಳ್ಳುತ್ತೆ ಅದನ್ನು ಹೊಂದಿಸ್ಬಿಡ್ತಾ ಇದ್ದೀನಿ. ಆಮೇಲೆ ತುಂಬ ಜನ ಕೇಳಿದ್ದೀರಾ, ಶ್ಯಾಂಪು ಯಾವ್ದು ಬಳಸ್ತೀರಾ ಮೇಡಮ್ ಪ್ಲೀಸ್ ಹೇಳಿ ಅಂತ. ನಾನು ಅವಳಿಗೆ ಶ್ಯಾಂಪು ಅಂತ ಯಾವುದನ್ನು ಬಳಸೋಕೆ ಹೋಗಲ್ಲ. ಶೀಗೆಕಾಯಿ ಮನೇಲೇ ಮಾಡೋಂಥ ಶೀಗೆಕಾಯಿ ಪೌಡರ್ನ ಅವಳಿಗೆ ಬಳಸ್ತೀನಿ. ಏನಕ್ಕೆ ಅಂದರೆ ನಂಗೆ ಯಾವುದೇ ರೀತಿ ಏರ್ ಡ್ಯಾಮೇಜ್ ಆಗೋದು ಇಷ್ಟ ಆಗಲ್ಲ. ಅದರಿಂದ ಈಗ ನನ್ನ ದೊಡ್ಡ ಮಗಳಿಗೆ ನಾನು ಈ ಆಯಿಲ್ನ ಬಳಸ್ತಾ ಇದ್ದೀನಿ. ನನ್ನ ಚಿಕ್ಕ ಮಗಳಿಗೂ ಕೂಡ ಸ್ಟಾರ್ಟ್ ಮಾಡಿದ್ದೀನಿ. ಅವಳಿಗೀಗ ಬಂದು ಸೆವೆನ್ ಇಯರ್ಸು, ಈಗಿಂದ ಅವಳಿಗೂ ಕೂಡ ಸ್ಟಾರ್ಟ್ ಮಾಡಿದ್ದೀನಿ. ನೀಟಾಗಿ ಚೆನ್ನಾಗಿ ಈ ರೀತಿ ಆಯಿಲ್ನ ಪ್ರಿಪೇರ್ ಮಾಡಿಕೊಂಡು ನಾವು ಒಂದು ಕಡೆಗೆ ಸೋದಿಸ್ಕೊಂಡ್ಬಿಡ್ಬೇಕು. ಅದು ಕಂಪ್ಲೀಟ್ ಸೋದ ಸೋದಿಸ್ಕೊಂಡು ಆರಾದಮೇಲೆ ಮತ್ತೆ ಇನ್ನೂ ಒಂದು ಸ್ಟ್ರೈನರ್ ತೊಗೊಂಡು ನೀಟಾಗಿ ಸೋದಿಸ್ಕೊಂಡ್ಬಿಡ್ಬೇಕು. ಆಗ ಕಂಪ್ಲೀಟಾಗಿ ನಮ್ಗೆ ಪ್ಯೂರಾಗಿ ನಮಗೆ ಎಣ್ಣೆ ಬರುತ್ತೆ. ತುಂಬ ನೊರೆ ಬರುತ್ತೆ. ನೊರೆ ಎಲ್ಲ ಹೋಗೋವರೆಗೂ ಎಣ್ಣೆನ ಕುದಿಯೋಕ್ಕೆ ಬಿಟ್ಬಿಡಿ. ಒಂದು ಮುಕ್ಕಾಲು ಗಂಟೆ ಟೈಮ್ ಬಿಟ್ಬಿಡಿ. ನಿಮಗೆ ಈ ರೀತಿ ಎಣ್ಣೆ ಈ ರೀತಿ ಕಲರ್ ಬರುತ್ತೆ, ಘಮದಲ್ಲೇ ಗೊತ್ತಾಗ್ಬಿಡುತ್ತೆ. ಆಮ್ಲ ಬಳಸೋದ್ರಿಂದ ಎಷ್ಟು ಏರ್ಗೆ ಒಳ್ಳೆಯದು ಅಂತ ಅಂದರೆ ಕಪ್ ಉದುರೋ ಥರ ಕೂದಲು ನಿಲ್ಲುತ್ತೆ, ಕಪ್ಪು ಕೂದಲಾಗುತ್ತೆ, ಕೆಂಚು ಕೂದಲಿರೋದು ಮತ್ತು ಬಿಳಿ ಕೂದಲು ಬರೋದನ್ನು ಕೂಡ ಕಂಟ್ರೋಲ್ ಮಾಡ್ಬೋದು. ಹಾಗೆ ಏರ್ ಫಾಲ್ನ ಕಂಟ್ರೋಲ್ ಮಾಡ್ಬೋದು. ಒಟ್ಟಂತೂ ಈ ನಡುವೆ ಜಾಸ್ತಿ ಆಗೋಗಿದೆ, ಒಟ್ಟನ್ನು ಕೂಡ ಕಮ್ಮಿ ಮಾಡ್ಬೋದು. ತುಂಬ ಡ್ಯಾಂಡ್ರಫ್ ಇರೋರು ಏನು ಮಾಡಿ ಅಂತ ಅಂದರೆ, ನೈಟ್ ಟೈಮ್ ನೀವು ಇವತ್ತು ಬಳಸಿದ್ದ ದಿಂಬಿನ ಕವರ್ನ ಮತ್ತೆ ನಾಳೆ ಅದನ್ನೇ ಬಳ್ಸೋಕ್ಕೆ ಹೋಗಬೇಡಿ. ಪಿಲ್ಲೋ ಕವರ್ನ ನೀವು ಆದಷ್ಟು ಚೇಂಜ್ ಮಾಡಿ. ಅದೇ ಪಿಲ್ಲೋ ಕವರ್ನ ನೀವು ಬಳಸಿದಷ್ಟು ನಿಮ್ಮ ಏರಲ್ಲಿ ಡ್ಯಾಂಡ್ರಫ್ ಆಗೋದಂತೂ ಜಾಸ್ತಿ ಆಗ್ತಾನೆ ಹೋಗುತ್ತೆ. ಮುಂದಿನ ದಿನಗಳಲ್ಲಿ ಕೇಳಿದ್ದೀರಾ ಡ್ಯಾಂಡ್ರಫ್ ಕಮ್ಮಿ ಆಗಬೇಕು ಅಂತಂದರೆ ಒಂದು ಒಳ್ಳೆ ಆಯಿಲ್ ಅಥವಾ ಶ್ಯಾಂಪು ಇದ್ದರೆ ಹೇಳಿ ಅಂತ, ನಾನು ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ನೋಡಿ ಎಷ್ಟು ಪ್ಯೂರಾಗಿ ಮನೇಲೇ ಮಾಡಿಟ್ಕೊಂಡಿದ್ದಂಥ ಮನೇಲೇ ಮಾಡಿಟ್ಕೊಂಡಿರೋಂಥ ಎಣ್ಣೆ, ಕೈ ಎಣ್ಣೆ, ಬರೀ ಆಮ್ಲ, ಇವು ಮೂರು ಪದಾರ್ಥ ಇದ್ದರೆ ಸಾಕು, ಮನೇಲೆ ಎಣ್ಣೆ ಗಟ್ಟಿಯಾಗಿ ದಟ್ಟವಾಗಿ ಬೆಳೆಸುವಂಥ ಕೂದಲಿಗೆ ಎಣ್ಣೆ ರೆಡಿ ಆಗೇ ಹೋಗುತ್ತೆ. The best oil ಅಂತಲೇ ಹೇಳ್ತೀನಿ ನನ್ನ ಕಡೆಯಿಂದ. ನನ್ನ ಮಗಳಿಗೆ ನಾನು ಬಳಸ್ತಾ ಇದ್ದೀನಿ. ಅವಳು ಏರು ನಾನು ಲಾಸ್ಟ್ ವಿಡಿಯೋದಲ್ಲೂ ಕೂಡ ತೋರಿಸಿದ್ದೆ, ಅವಳ ಏರು ಇಷ್ಟು ಚೆನ್ನಾಗಾಗಿದೆ. ಅವಳಿಗೆ ಸ್ವಲ್ಪ ಕೆಂಚು ಕೂದಲು ಬರ್ತಾಯಿತ್ತು. ಅದಕ್ಕೆ ನಾನು ಏನು ಮಾಡಿದೆ ಅಂತ ಅಂದರೆ, ಬ್ಲ್ಯಾಕಾಗಿ ಬರಬೇಕು ಅಂತ ಅಂದ್ಬಿಟ್ಟು ನಾನು ಈ ಆಯಿಲ್ನ ವಾರಕ್ಕೆ ಒಂದು ಸಲ ಅಥವಾ ಎರಡು ಸಲ ಬಳಸೋಣ ಅಂತ ಈ ರೀತಿ ನಾನು ಆಯಿಲ್ನ ಪ್ರಿಪೇರ್ ಮಾಡಿ ಇಟ್ಕೊಂಡೆ. ತುಂಬ ಶೈನ್ ಕೂಡ ಬಂತು ಅವಳಿಗೆ, ಏರ್ ಕೂಡ ಲಾಂಗ್ ಆಗ್ತಾ ಬಂತು. ಹಾಗೆ ಒಂದು ಇವತ್ತುವರೆಗೂ ಒಂದು ಚೂರು ಏರ್ ಫಾಲ್ ಆಗಿಲ್ಲ. ನಾನು ಸ್ನಾನ ಮಾಡಿದ ಕೂಡಲೇ ಅವಳಿಗೆ ಒಂದು ಒಳ್ಳೆ ಸಾಂಬ್ರಾಣಿ ಕೊಡ್ತೀನಿ. ಸಾಂಬ್ರಾಣಿ ಕೊಟ್ಟಾಗ ಕೂದಲು ಬೇಗ ಆರುತ್ತೆ. ಡ್ಯಾಂಡ್ರಫ್, ಒದ್ದೆ ಕೂದಲಿತ್ತು ಅಂದರೂ ಡ್ಯಾಂಡ್ರಫ್ ಆಗುತ್ತೆ, ಅದು ಕೂಡ ಕಂಟ್ರೋಲ್ ಆಗುತ್ತೆ. ಹಾಗೆ ಶೀಗೆಕಾಯಿ ಬಳಸ್ತೀನಿ. ನಾನು ಡವ್ ಶ್ಯಾಂಪು ಕೂಡ ಒಮ್ಮೊಮ್ಮೆ ಬಳಸ್ತೀನಿ. ಅದು ಗ್ರೀನ್ ಕಲರ್ ಬಾಟಲ್ದು ಡವ್ ಶ್ಯಾಂಪು ಬಳಸ್ತೀನಿ ಅವಳಿಗೆ ಒಮ್ಮೊಮ್ಮೆ. ತುಂಬ ಏನಾದ್ರು ಅರ್ಜೆಂಟ್ ಇತ್ತು ಅಂದರೆ ಅವಳು ಸ್ಕೂಲ್ ಟೈಮ್ಗೆ ಒಮ್ಮೊಮ್ಮೆ ಬಳಸ್ತೀನಿ. ಅದು ಅವಳಿಗೆ ಎಮರ್ಜೆನ್ಸಿಗೆ ಯೂಸ್ ಆಗಲಿ, ಈಗಲಿಂದನೇ ಕೆಲವೊಂದು ಒಂದು ಯೂಸ್ ಅವಳಿಗೆ ಅದು ಅಡ್ಜಸ್ಟ್ ಆಗಿಬಿಡಲಿ ಅಂತ ಈ ರೀತಿ ಮಾಡ್ಕೊಳ್ತಾ ಹೋಗ್ತಾ ಇದ್ದೀನಿ. ಬಟ್ ಏರ್ ಕೂಡ ತುಂಬ ಚೆನ್ನಾಗಿದೆ. ನಾನು ಮನೇಲೇ ಪ್ರಿಪೇರ್ ಮಾಡಿರೋ ಎಣ್ಣೆ ನನ್ನ ಮಗಳಿಗೆ ಹಚ್ಚುತ್ತಾ ಇದ್ದೀನಿ, ಅದರಿಂದ ನನಗೆ ಒಳ್ಳೆ ರಿಸಲ್ಟೇ ಸಿಕ್ಕಿದೆ. ಆ್ಯಂಡ್ ನಿಮಗೂ ಕೂಡ ನಿಮ್ಮ ಮಕ್ಕಳಿಗೆ ನೀವು ಹಚ್ಚಬೇಕು ಅಂತ ಅಂದ್ಕೊಂಡಿದ್ರೆ ಆ್ಯಂಡ್ ನಿಮಗೆ ಏರ್ ಫಾಲ್ ಆಗ್ತಾಯಿದ್ರೆ ನೀವು ಹಚ್ಚಬೇಕು ಅಂತ ಇದ್ದರೆ ಈ ಒಂದು ಆಯಿಲ್ನ ಸಿಂಪಲ್ಲಾಗಿ ಮನೇಲೇ ಪ್ರಿಪೇರ್ ಮಾಡ್ಕೊಳ್ಳಿ. ಸುಮ್ಮನೆ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಆಯಿಲ್ ಅಂತೆ ಅದಂತೆ ಇದಂತೆ ಅಂತ ತರಿಸೋದ್ರ ಬದಲು ಈ ರೀತಿ ಮನೇಲೇ ಪ್ರಿಪೇರ್ ಮಾಡಿಕೊಂಡು ನೀವು ನಿಮ್ಮ ಮಗಳಿಗಾಗಲಿ ಅಥವಾ ನಿಮಗಾಗಲಿ ಹಚ್ಚುತ್ತಾ ಬನ್ನಿ. ಖಂಡಿತವಾಗ್ಲೂ ಒಳ್ಳೆ ಕೂದಲೇ ಬೆಳವಣಿಗೆ ಆಗುತ್ತೆ, ಬಿಳಿ ಕೂದಲು ಬರೋದನ್ನು ಕೂಡ ಕಂಟ್ರೋಲ್ ಆಗುತ್ತೆ, ಡ್ಯಾಂಡ್ರಫ್ ಕಂಟ್ರೋಲ್ ಆಗುತ್ತೆ, ತೆಳ್ಳಗಿದ್ದಿದ್ದ ಕೂದಲು ದಪ್ಪ ಆಗುತ್ತೆ, ಎಲ್ಲೆಲ್ಲಿ ಕೂದಲಿಲ್ಲ ಖಂಡಿತವಾಗ್ಲೂ ಅಲ್ಲೆಲ್ಲ ಕೂದಲು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವೇ ಬೇಕಾದ್ರೆ ಅಬ್ಸರ್ವ್ ಮಾಡಿ ಈ ಆಯಿಲ್ನ ಪ್ರಿಪೇರ್ ಮಾಡಿ ಹಚ್ಚಿ. The best oil ಅಂತಲೇ ಹೇಳ್ತೀನಿ. ನನಗಂತೂ ಯೂಸ್ ಆಗಿದೆ, ನಿಮಗೂ ಕೂಡ ಈ ಆಯಿಲ್ ಯೂಸ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಖಂಡಿತವಾಗ್ಲೂ ಬಳಸಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ. Thank you.